MOVERS Technique ಅಂತಿದೆ, ಅದು ಮೈಂಡ್ ಅನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ, ಮೈಂಡ್ ಅನ್ನ ಕಾಮ್ ಮಾಡ್ಲಿಕ್ಕೆ ಅದು ಹೆಲ್ಪ್ ಆಗುತ್ತೆ. Dr Sweta Adatia ಅಂತ ಹೇಳ್ಬಿಟ್ಟು ನ್ಯೂರೋಲಾಜಿಸ್ಟ್, ಇವರು ಈ ಟೆಕ್ನಿಕ್ಸ್ ಅನ್ನ ಹೇಳ್ತಿದ್ರು. ಅಂತ ಹೇಳಿದ್ರೆ ಮೂವರ್ಸ್ ಅಂತ ಹೇಳಿದ್ರೆ M stands for meditation, O stands for oxygenation, V stands for visualization, E stands for exercise, R stands for reading and S stands for scrubbing. M ಅಂತ ಹೇಳಿದ ಕೂಡಲೇ ನಾನು ಆಗ್ಲೇ ಹೇಳಿದೆ Meditation. Meditation ಮಾಡಿದ ಕೂಡಲೇ ನಮ್ಮ ಮೈಂಡ್ ಕಾಮ್ ಆಗುತ್ತೆ. Oxygenation ಅಂತ ಹೇಳಿದ್ರೆ ಪ್ರಾಣಾಯಾಮ ಇರಬಹುದು. ಯಾವಾಗ ಡೀಪ್ ಬ್ರೆತ್ ತಕೊಂಡು ಬಾಡಿಯಲ್ಲಿ ಆಕ್ಸಿಜನ್ ಸರ್ಕ್ಯುಲೇಟ್ ಆಗುತ್ತೆ, ಆಗ ಸರ್ಕ್ಯುಲೇಷನ್ ಬಾಡಿ ಸರ್ಕ್ಯುಲೇಷನ್ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಅದು ಮೈಂಡ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ is visualisation ಅಂತ ಹೇಳಿದ್ರೆ ನಮ್ಗೆ ಏನು ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀವಿ, ಲೈಫಲ್ಲಿ ಏನಾದ್ರು ಮಾಡ್ಬೇಕು, ಅಚೀವ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ರೆ ಅದನ್ನ ಒಂದು ನಮಗೆ ಒಂದು ಕ್ಲಿಯರ್ ಪಟ್ ಒಂದು ಪಿಕ್ಚರ್ ತರ ನಮಗೆ ಡೈಲಿ ಬರ್ತಾ ಇದ್ರೆ, ವಿಜುವಲೈಸೇಷನ್ ಮಾಡ್ತಾ ಇದ್ರೆ ಅದು it helps for us to focus on the that work ಅಂತ ಹೇಳೋದು ನಾನು. Exercise, physical exercise as well as mental exercise, these both exercises which helps us ನಮ್ಮ ಮೈಂಡ್ ಅನ್ನ ಕಾಮ್ ಮಾಡ್ಲಿಕ್ಕೆ ಅಥವಾ ಫೋಕಸ್ ಮಾಡ್ಲಿಕ್ಕೆ ಅದು ಹೆಲ್ಪ್ ಆಗುತ್ತೆ. R R stands for reading. ಆಗ್ಲೇ ಹೇಳಿದಾಗೆ ಆರ್ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಮ್ದು ಥ್ರೂ ಔಟ್ ಮೈಂಡ್ ಅಲ್ಲಿ ಥಾಟ್ಸ್ ಓಡ್ತಾ ಇರ್ತದೆ ಕಂಟಿನ್ಯೂಸ್ ಆಗಿ. ಅದು ನೀವು ನಿಲ್ಸಿ ಅಂತ ಹೇಳಿದ್ರೆ ನಿಲ್ಲುವುದಿಲ್ಲ. But when we read, when we focus, when we focus on reading, if reading ಅಂತ ಹೇಳಿದ್ರೆ ಎಲ್ಲ ಬುಕ್ಸ್ ಅಲ್ಲ, ಒಳ್ಳೆಯ books which helps you to mind ಅಂತ ಬುಕ್ಸ್ ಅನ್ನು ಓದ್ತಾ ಇದ್ರೆ ಅದು ನಮಗೆ ಒಳ್ಳೆಯ ಥಾಟ್ ಪ್ರೋಸೆಸ್, ನಮ್ಮ ಇದು ಥಾಟ್ ಪ್ರೋಸೆಸ್ ಅನ್ನು ಚೇಂಜ್ ಮಾಡ್ತದೆ. S is nothing but scrubbing, journaling ಅಥವಾ scrubbing. Scrubbing mainly basically use for negative thoughts ಅನ್ನು ತೆಗಿಲಿಕ್ಕೆ. ನಮ್ಮ ತಲೆಯಲ್ಲಿ ಬರ್ತಾ ಇರುವ ಅಥವಾ ನಮ್ಮ ಮೈಂಡಲ್ಲಿ ಬರ್ತಿರುವ ನೆಗೆಟಿವ್ ಥಾಟ್ಸ್ ಗಳನ್ನು ಒಂದ್ ಕಡೆ ಬರೀತಾ ಹೋದ್ರೆ ಅದು ನಮ್ಗೆ ಒಂದ್ಸಲ ಅದು ಗೊತ್ತಾಯ್ತು ಅಂದ್ರೆ, ನಮ್ಮ ನೆಗೆಟಿವ್ ಥಾಟ್ಸ್ ನಮಗೇನಂತ ಗೊತ್ತಾಯ್ತು ಕೂಡಲೇ ಅದ್ರ ಬಗ್ಗೆ ಅದ್ರದ್ದು ಅದರ ಫೋಕಸ್ ಕಮ್ಮಿ ಆಗ್ತದೆ. ಹಾಗಾಗಿ the movers technique helps us to come over our mind difficulties.